ನಮ್ಮ ಊರು ಪೆರ್ಡೂರು.
ಓಕೆ.
ಅಲ್ಲಿ ಪೆರ್ಡೂರು ಮೇಳ ಇತ್ತು. ಆ ಮೇಳವನ್ನು 20 ವರ್ಷ ನಡೆಸಿದ ನಮ್ಮ ಮಾವ ಕೋಲ್ಯಾರ್ ಸೀನಶೆಟ್ಟಿ ಅಂತ ಹೇಳಿ, ಅವರ ಸಂಪರ್ಕದಿಂದ ನಮಗೆ ಯಕ್ಷಗಾನದಲ್ಲಿ ಆಸಕ್ತಿ ಹುಟ್ಟಿತು. ಆವಾಗ ಇಡೀ ರಾತ್ರಿ ಆಟ.
ಹೌದು.
ಈಗ ಇಡೀ ರಾತ್ರಿ ಆಟ ಆಗೋದಿಲ್ಲ. ಮತ್ತು ನಾನು ಟಿಕೆಟ್ನ ಕಾರ್ಯಕ್ರಮವನ್ನು ಸಹ ಮಾಡಿಸಿದ್ದೇನೆ, ಊರಿಂದ ಸಹ ತಂಡ ತರಿಸಿ.
ತಂಡ ತರಿಸಿ.
ಹೌದು. ಆವಾಗ ಒಂದು ಆಟ ಮಾಡಿಸ್ಬೇಕಾದ್ರೆ ಏಳೆಂಟು ಲೈಸೆನ್ಸ್ ಮಾಡಬೇಕಾಗ್ತಿತ್ತು.
ಓಕೆ.
ಸೆನ್ಸರ್ನವರ ಅನುಮತಿ ಅದು. ಈಗೆಲ್ಲ ಅದೆಲ್ಲ ಇಲ್ಲ.
ಇಲ್ಲ, ಹೌದು.
ಈಗ ಡೈರೆಕ್ಟಾಗಿ 5 ಗಂಟೆ ಆಟ ಮಾಡ್ತಾರೆ, ಮುಗಿಸಿ ಹೋಗ್ತಾರೆ.
ಹೌದು.
ಆವಾಗ ನಾವು ಆಟ, ಟಿಕೆಟ್ ಆಟ ಮಾಡಬೇಕಾದ್ರೆ ಕವಿಯ ಅನುಮತಿ, ಬರೆದವನ ಅನುಮತಿ, ಸೆನ್ಸರ್ ಬೋರ್ಡಿನ ಅನುಮತಿ, ಮುನ್ಸಿಪಾಲಿಟಿ ಸ್ಟೇಜ್ ಪರ್ಮಿಷನ್, ಏಳು ಎಂಟು ಲೈಸೆನ್ಸ್ ಮಾಡಬೇಕಾಗ್ತಿತ್ತು.
ಓಕೆ.
ಅದನ್ನೆಲ್ಲ ಮಾಡಿ ನಾವು ಟಿಕೆಟ್ ಕಾರ್ಯಕ್ರಮ ಮಾಡ್ತಿದ್ದೆವು.
ಓಕೆ.
ಲಾಭ ಇಲ್ಲ. ಆದರೂ 2-3 ವರ್ಷ ನಾವು ಊರಿಂದ ಸಟ್ ತಂಡ, ಇಡೀ ತಂಡ ತರಿಸಿ ಆಟ ಮಾಡಿಸಿ ಊರಿಗೆ ಕಳಿಸ್ತಿದ್ದೆ. ಆವಾಗ ವಾರದಲ್ಲಿ ಎರಡೇ ದಿವಸ ಆಟ ಆಗ್ತಿತ್ತು ಅದು.
ಹೌದು, ಅಂದ್ರೆ ಉದ್ಯೋಗಕ್ಕಿಂತ ಜಾಸ್ತಿ ಆಸಕ್ತಿ ನಿಮಗೆ ಯಕ್ಷಗಾನದಲ್ಲಿ
ಯಕ್ಷಗಾನ, ಹೌದು. ನಾವು ಯಕ್ಷಗಾನದಲ್ಲಿ ಅಂದರೆ ಮೊದಲೆಲ್ಲ ಇಡೀ ರಾತ್ರಿ ಆಟ ಆದರೆ, ಲೋವರ್ ಬಾರ್ನಲ್ಲಿ ಆಟ ಆಗಿ ರೈಲ್ವೆಯಲ್ಲಿ ಕುಳಿತರೆ ಚರ್ಚ್ ಗೇಟಿಗೆ ಹೋಗೋ ನಿದ್ದೆ.
ಓಕೆ.
ಪುನಃ ಪುನಃ ಗಾಡಿ ಹಿಂದೆ ಬಂದು ಪುನಃ ವಾಪಸ್ ಹೋಗುವವರೆಗೆ ನಮಗೆ, ನಾವು ಗಾಡಿಯಲ್ಲಿ ಇರ್ತಿದ್ದೆವು.
ಓಕೆ, ಅಂದ್ರೆ ಅಷ್ಟು ಆಳವಾಗಿ ನೀವು
ಹೌದು, ಒಂದು ಆಟವನ್ನು ರಾತ್ರಿ ಬಿಡ್ತಿದ್ದಿಲ್ಲ.
ಓಕೆ.
ಅಂಗಡಿ ಬಂದಾದ ನಂತರ ನಾವು ಹೋಗೋದು ಆಟಕ್ಕೆ ಗ್ರೂಪ್ ಕಟ್ಟಿಕೊಂಡು. ಆವಾಗ ಏನೋ ಒಂದು ಮನೋರಂಜನೆ ಬೇರೆ ಇರಲಿಲ್ಲಲ್ಲ.
ಹೌದು.
ಹಾಗಾಗಿ ಹೋಗ್ತಿದ್ದೆವು. ಸಾತ್ ರಸ್ತೆ, ಕಮಲಾ ಮಿಲ್, ಪೋರ್ಟಿನ ಎಷ್ಟು ರೋಡ್ ಉಂಟು ಪೋರ್ಟ್ ಏರಿಯಾದಲ್ಲಿ, ಎಲ್ಲ ರೋಡ್ನಲ್ಲಿ ನಾವು ವೇಷ ಮಾಡಿ ಕುಳಿತಿದ್ದೇವೆ.
ಅಚ್ಚಾ, ಅಂದ್ರೆ ರೋಡಿನಲ್ಲಿ?
ರೋಡ್ನಲ್ಲೇ ರಂಗಸ್ಥಳ ಹಾಕ್ತಾರೆ, ಫುಲ್ ಪಬ್ಲಿಕ್. ಪೋರ್ಟಲ್ಲಿ ಬೇಗ ಬಂದು 6 ಗಂಟೆಗೆ ಬಂದಾಗ್ತದೆ.
ಹೌದು.
ಮತ್ತು ಅಲ್ಲಿ ರಂಗಸ್ಥಳ ಆಗ್ತದೆ, ಆಟ ಆಗ್ತದೆ.
ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.